ಏನಿದು?
ಇದು ರಾಜಸ್ಥಾನ.
ರಾಜಸ್ಥಾನ, ಗುಜರಾತ್. ಬನ್ನಿ ನೋಡಿ ಯಾವ ರೀತಿ ಕುರಿಗಳನ್ನ ಅಲ್ಲಿದ್ದಾರೆ ನೋಡಿ. ಕಪ್ಪು ತಲೆ, ಬಿಳಿ ಶರೀರ.
ಎಲ್ಲ ಬಿಳಿ.
ಎಲ್ಲ ಬಿಳಿ, ಕಾಲಿನಿಂದ ಹಿಡಿದು ಭಾಗನೂ ಬಿಳಿ, ತಲೆ ಮಾತ್ರ ಕಪ್ಪು, ವಿಶೇಷ. ಅದೇ ರೀತಿ ಸಾಕಷ್ಟು ಈ ಸ್ಟಾಲ್ನಲ್ಲಿ ವಿಶೇಷಗಳಿದೆ ನೋಡಿ. ಗುಜರಾತ್ನ ಸಂಪ್ರದಾಯವನ್ನ ನೀವು ನೋಡಲಿಕ್ಕೆ ವಿಶೇಷವಾದ ರುಮಾಲುಗಳು, ಬಟ್ಟೆಯನ್ನ ಯಾವ ರೀತಿ ವಿನ್ಯಾಸಗೊಳಿಸ್ಬೋದು, ಹೇಗೆ ವಿನ್ಯಾಸಗೊಳಿಸ್ಬೋದು, ಈ ಸಮುದಾಯ ಯಾವ ರೀತಿ ಅಭಿವೃದ್ಧಿಯಾಗಿದೆ ಅನ್ನೋದಕ್ಕೆ ಒಂದು ದಾಖಲೆ ಇಲ್ಲಿ ನಿರ್ಮಾಣ ಆಗಿದೆ. ಅದೇ ರೀತಿ ಈ ಭಾಗದಲ್ಲೂ ಸಹ ನೋಡಿ, ತುಂಬಾ ದುಪ್ಪಟ್ಟು.
ಸಾಂಪ್ರದಾಯಿಕ
ಅದರಿಂದ ಹುಟ್ಟುವಂಥ ಮರಿಗಳು.
ಮರಿ ಯಾವ ರೀತಿ ಹುಟ್ಟುತ್ತೆ,
ಓಕೆ.
ಕುರಿ ಯಾವ ರೀತಿ ಇದೆ, ಆ ಕುರಿಯ ಮೈ ಮೇಲೆ ಉಣ್ಣೆ ಯಾವ ರೀತಿ ಇದೆ ಅನ್ನುವಂಥ ಚಿತ್ರಣವನ್ನ ನಿಮಗೆ ನೇರವಾಗಿ ಇಲ್ಲಿ ಕೊಡ್ತಾ ಇದ್ದೀವಿ. ಗುಜರಾತ್ನ ಪರಂಪರೆಯ ಕರಿಯ ಕುರಿ, ಹಸು, ಎಮ್ಮೆ ಎಲ್ಲ ಚಿತ್ರಣಗಳು ನಿಮ್ಮ ಭಾಗದಲ್ಲಿದೆ. ಯಾವ ರೀತಿ ಅವರು ಅಡುಗೆ ಮಾಡಲಿಕ್ಕೆ ಬಳಸ್ತಾ ಇದ್ರು, ಯಾವ ರೀತಿ ಅವರು ಸಾಂಪ್ರದಾಯಿಕ ಒಲೆಗಳನ್ನು ಮಾಡ್ಕೊಂಡಿದ್ರು, ಯಾವ ರೀತಿ ಅವರ ಹಟ್ಟಿಗಳಿರ್ತಾ ಇತ್ತು, ಮಂಚಗಳು ಯಾವ ರೀತಿ ಇರ್ತಾ ಇತ್ತು ಅನ್ನೋ ಎಲ್ಲ ದಾಖಲೆಗಳನ್ನು ಇಲ್ಲಿ ನಿಮಗಾಗಿ ನೀಡಿದ್ದೇವೆ. ಅದೇ ರೀತಿ ಈ ಭಾಗದಲ್ಲಿ ನೀವು ನೇರವಾಗಿ ಸಂಪೂರ್ಣ ಕರಿಯ ಕುರಿಯನ್ನ ನೋಡ್ತಾ ಇದ್ದೀರಾ.
ಇದು ಆಡು.
ಆಡು, ಆಡು,
ಮೇಕೆ.
ಮೇಕೆ.
ಆಡು ಅಥವಾ ಮೇಕೆ.
ಅದೇ ರೀತಿ ರೋ ಅನ್ನುವಂಥ ಒಂದು ಕುರಿಯ ತಳಿಯನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಮೇಕೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ಇನ್ನೂ ಮುಂದುವರೆದ ಭಾಗವಾಗಿ ರಾಜ ಪರಂಪರೆಯ ಚಪ್ಪಲಿಗಳು ಅಲ್ಲ, ಶೂಗಳು. ಅಂದಿನ ಕಾಲದಲ್ಲಿ ರಾಜ ಪರಂಪರೆಗೆ ಶೂಗಳನ್ನು ಮಾಡಿಕೊಟ್ಟಂತ ವಿಶೇಷ ಸಮುದಾಯ ಈ ಕುರುಬ ಸಮುದಾಯ. ಹಾಗಾಗಿ ಇವರನ್ನ ಎಂದಿಗೂ ಮರೆಯೋ ಸಾಧ್ಯತೆ ಇಲ್ಲ ಅಂತಕ್ಕಂಥ ಮಹಿಳೆಯರಿಗಾಗಿ ವಿಶೇಷ ವಿನ್ಯಾಸದ ಶೂಗಳನ್ನು ಅಂದೇ ತಯಾರಿಸಿದ್ರು ಈ ಒಂದು ಪಾರಂಪರಿಕ ಜನ.
ಗುಜರಾತ್ನ ಅತ್ಯುನ್ನತ ಉಣ್ಣೆಯನ್ನು ಕೊಡ್ತಕ್ಕಂಥ ಒಂದು ತಳಿ ಇದು. ಈ ತಳಿಯನ್ನ ನೋಡ್ತಾ ಇದ್ದೀರಾ. ನೀವೆಲ್ಲವನ್ನ ಗಮನಿಸ್ತಾ ನೀರನ್ನ ಹೇಗೆ ಸಂರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದಕ್ಕೋಸ್ಕರ, ನೀರನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಕುರಿಯ ಚರ್ಮವನ್ನ ಬಳಸಿ ಯಾವ ರೀತಿ ನೀರನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ದಾಖಲೆಗಳ ಸಮೇತ ಇಟ್ಟಿದ್ದಾರೆ.
ನೀರು. ಮೇಲಿಂದ ನೀರು ಎತ್ತೋದಕ್ಕೆ ತೊಟ್ಟಿಯಿಂದ.
ಮರಗಳಲ್ಲಿ ಯಾವ ರೀತಿ ಸಂಗ್ರಹಣೆ ಮಾಡೋದು ಅನ್ನೋ ದಾಖಲೆಗಳನ್ನು ಇಟ್ಟಿದ್ದಾರೆ. ಎಲ್ಲ ದಾಖಲೆಗಳನ್ನ ನೋಡಿ ಈ ಸಮುದಾಯ ಜನ ಯಾವಾಗಲೂ ವಿಶೇಷ ಒಂದು ಕೊಡುಗೆಯನ್ನ, ಪ್ರಾಕೃತಿಕ ಪರಂಪರೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ಅಂದ್ರೆ ಇವು ನೇರವಾಗಿ ಈ ಗುಜರಾತ್ನ ಕುರುಬರು ಯಾವ ರೀತಿ ಮನೆಗೆ ಒಂದು ಸ್ಕ್ರೀನನ್ನು ತಯಾರಿಸ್ಬೋದು ಅನ್ನೋದು ದಾಖಲೆನೂ ಸಹ ಮಾಡಿಟ್ಟಿದ್ದಾರೆ. ಈ ತರಹದ ಕುರಿಯ ಸ್ಕ್ರೀನ್ಗಳು ಆ ಭಾಗದಲ್ಲಿ ಪ್ರಚಲಿತವಾಗಿದೆ. ಕುರಿಯ ಉಣ್ಣೆಯನ್ನು ಬಳಸಿ ದಾಖಲೆಗಳನ್ನು ಮಾಡಿದ್ದಾರೆ. ಅದೇ ರೀತಿ ಮಂಚದ ಮೇಲೆ ಮಲಗಲಿಕ್ಕೆ ವ್ಯವಸ್ಥೆ. ಈ ಮಂಚಗಳ ಮೇಲೆ ಮಲಗಿದ್ರೆ ಬೆನ್ನು ನೋವೇ ಬರಲ್ಲ, ಕಾಯಿಲೆನೇ ಬರಲ್ಲ.
ಕಾಯಿಲೆನೇ ಬರಲ್ಲ.
ಇಂತಹ ಮಂಚಗಳನ್ನು ತಯಾರಿಸಿಕೊಟ್ಟಂಥದ್ದು ಕುರುಬ ಸಮುದಾಯ.
ಹೌದು.
ನೋಡಿ, ಹಾಗೆ ನೋಡ್ತಾ ಬನ್ನಿ, ಎಲ್ಲ ಉಣ್ಣೆಯಿಂದ ತಯಾರಿಸಿದಂಥ ದಾಖಲೆ, ಉಣ್ಣೆಯಿಂದ ಕಲಾಚಿತ್ರಗಳನ್ನು, ದಾಖಲೆಗಳನ್ನು ನಿರ್ಮಿಸಿದ್ದು ಕುರುಬ ಸಮುದಾಯ. ಇಂತಹ ಸಮುದಾಯವನ್ನು ನಾವು ಎಷ್ಟು ಹೊಗಳಿದ್ರೂ ಸಾಲಲ್ಲ, ಎಷ್ಟು ಬೆಳೆಸಿದ್ರೂ ಸಾಲಲ್ಲ. ಇದೆಲ್ಲ ಗುಜರಾತ್ ಒಂದು ರಾಜ್ಯದಲ್ಲಿ ಇಷ್ಟೆಲ್ಲ ಪಾರಂಪರಿಕ ಒಂದು ವ್ಯವಸ್ಥೆಯನ್ನ ಮಾಡಿಟ್ಟಿದ್ದಾರೆ.